ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಓಪನ್ ಆಗ್ತಾ ಇದೆ ಒಂದೇ ಪ್ಲೇಸಲ್ಲಿ, ಎಲ್ಲಿ ಓಪನ್ ಆಗುತ್ತೋ ಸೇಮ್ ಪ್ಲೇಸಲ್ಲಿ plus or minus fifty close ಆಗ್ತಾ ಇದೆ. ಓಕೆ, ಈಗ ಏನಾಗುತ್ತೆ ಅಂದರೆ Monday flat plus or minus fifty points open, plus or minus fifty points open ಆಗಲಿ ಅಷ್ಟೇ ಆಗ್ಬೋದು ಕೂಡ. ಫ್ಲಾಟ್ ಓಪನ್ ಆದರೆ ಕರೆಕ್ಷನ್ ಬಂದರೆ ಈ ಸಪೋರ್ಟ್ ಹತ್ರ ಇಂದ fifteen minutes time frame use ಮಾಡಿ ಬೈ ಮಾಡ್ತೀವಿ ಇಲ್ಲಿಂದ. ಇಲ್ಲ ಕರೆಕ್ಷನ್ ಬಂದರೆ ಫ್ಲಾಟ್ ಗ್ಯಾಪ್ ಓಪನ್ ಆಗಿ ಇದ್ರ ಮೇಲೆ ಹೋಗಿ ಕ್ಯಾಂಡಲ್ ಹದಿನೈದು ನಿಮಿಷ ಕ್ಯಾಂಡಲ್ ಮಾತ್ರ ಕ್ಲೋಸ್ ಆಗಬೇಕು. ಫೈವ್ ಮಿನಿಟ್ಸ್ ಕ್ಲೋಸ್ ಆದರೆ ನಂಬಲ್ಲ. ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆದರೆ ಇಲ್ಲಿಂದ ಕೂಡ ಬೈ ಮಾಡ್ತೀವಿ. ಒಂದು ಇಲ್ಲಿಂದ ಬೈ ಮಾಡ್ತೀವಿ, ಇನ್ನೊಂದು ಇಲ್ಲಿಂದ ಕೂಡ ಬೈ ಮಾಡ್ತೀವಿ. ಸೆಲ್ಲಿಂಗ್ ಇಲ್ಲ. ಸೆಲ್ಲಿಂಗ್ ಯಾರಾದ್ರೂ ಮಾಡ್ತೀನಿ ಅಂದ್ರೆ ಈ ಗ್ರೀನ್ ಕ್ಯಾಂಡಲ್ ಲೋ ಬ್ರೇಕ್ ಆದ್ರೆ ಇಲ್ಲಿಂದ ಇಲ್ಲಿಗೆ ಮಾತ್ರ I T M ನಲ್ಲಿ ಸೆಲ್ ಮಾಡ್ಕೋಬಹುದು. ಅದು I T M only. Okay, sell ಮಾಡ್ಕೋಬಹುದು ಇಲ್ಲಿಂದ ಇಲ್ಲಿವರೆಗೂ. I T M ಮಾಡಬೇಕು, ಬೇರೆ ಮಾಡಬಾರ್ದು. ಕೇಳಿಸ್ಕೊಂಡ್ರಲ್ವಾ? ನಾವು ಏನು ಹೇಳಿದ್ವಿ ಫ್ರೈಡೆ ಅಂದರೆ ತುಂಬ ಸಿಂಪಲ್. ಇಲ್ಲಿಂದ ಕೂಡ ಬೈಯೇ ಮಾಡ್ತೀವಿ, ಕೆಳಗಡೆ ಬಂದರೆ ಇಲ್ಲಿಂದ ಕೂಡ ಬೈಯೇ ಮಾಡ್ತೀವಿ. ಇನ್ ಕೇಸ್ ಯಾರಾದರೂ ಸೆಲ್ ಮಾಡ್ತೀನಿ ಅಂದರೆ ಓನ್ಲಿ I T M ಮಾತ್ರ ಮಾಡಬೇಕು ಅಂತ ಇವತ್ತು ನಾವು ಮಾಡಿದ್ವಿ. ಒಂದು ಸಿಕ್ಸ್ಟಿ ಪಾಯಿಂಟ್ಸ್ ಇದು ಪಿ ಇ ಬಂದಿದೆ, ಇದು ಸಿ ಬಂದಿದೆ, two hundred points. Okay, selling ಯಾವುದು ಮಾಡಲೇಬಾರ್ದು, ಮಾಡಿದ್ರೆ I T ಎಮ್ಮೇ ಮಾಡಬೇಕು. ಕಂಪ್ಲೀಟ್ ಇಲ್ಲಿಂದನೂ ಬೈಯಿಂಗೆ, ಇಲ್ಲಿಂದನೂ ಕೂಡ ಬೈಯಿಂಗ್ ಅಂತ ಹೇಳಿದ್ವಿ. ಅದಾದಮೇಲೆ ಬೆಳಗ್ಗೆ ಮಾರ್ಕೆಟ್ ಓಪನ್ ಆಗಿದ್ದು ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿಬಿಟ್ಟಿದ್ವಿ. ಲೋ ವಾಲ್ಯೂಮ್ಸ್ ಮಾರ್ಕೆಟ್ ಅಂದರೆ ಈ ಥರ ಮಾರ್ಕೆಟು ಸೈಡ್ ವೇಸಲ್ಲಿ ಇರ್ತದೆ. ಹದಿನೈದು ನಿಮಿಷ ಟೈಮ್ ಯೂಸ್ ಮಾಡಿ, ಏನು ಟ್ರೇಡ್ ಕೂಡ ಮಾಡಬೇಡಿ, ವೆಯ್ಟ್ ಮಾಡಿ ಸಮ್ ಟೈಮ್ ಅನ್ಸ್ ಕೂಡ ಹೇಳಿದ್ದೆ. ಬೇಕಾದರೆ ಟೆಲಿಗ್ರಾಮ್ ಚೆಕ್ ಮಾಡ್ಕೋಬೋದು ನೀವು. ಸಮ್ಟೈಮ್ಸ್ ವೆಯ್ಟ್ ಮಾಡಿ, ಏನು ಟ್ರೇಡ್ ಮಾಡಬೇಡಿ, ಎರಡೂ ಕಡೆ ವಾಲ್ಯೂಮ್ಸ್ ಕಡಿಮೆ ಇದ್ದಾವೆ, ಟ್ರೇಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ. ಓಕೆ, ನೋಡ್ಕೊಳ್ಳಿ, ಕಂಪ್ಲೀಟ್ ಸೈಡ್ ವೇಸಲ್ಲೇ ಇತ್ತು, ಲೋ ವಾಲ್ಯೂಮ್ಸ್ ಮಾರ್ಕೆಟೇ ಇತ್ತು. Okay, right. ಈಗ ನಾಳೆ ಏನು ಮಾಡ್ಬೇಕಂದ್ರೆ, ನಾಳೆ ತುಂಬ ಸಿಂಪಲ್. ವೆಡ್ನೆಸ್ಡೇ ಮಾರ್ಕೆಟ್ ಹಾಲಿಡೇ ಇರೋದ್ರಿಂದ ನಾಳೆ ವೆಡ್ನೆಸ್ಡೇ ಇರಬೇಕಾಗಿರೋ ಎಕ್ಸ್ಪೈರಿನ ತೆಗೆದು ನಾಳೆಗೆ ಹಾಕಿರ್ತಾರೆ. ಬ್ಯಾಂಕ್ ನಿಫ್ಟಿ ಅನ್ನೋದು ನಿಫ್ಟಿ ಮಾಮೂಲಿ ಎಕ್ಸ್ಪೈರಿ ಆಗ್ತದೆ. ಬ್ಯಾಂಕ್ ನಿಫ್ಟಿ ಮತ್ತು ಫಿನ್ ನಿಫ್ಟಿ ಎರಡೂ ನಾಳೆ ಎಕ್ಸ್ಪೈರಿ ಆಗ್ತವೆ. ಎಕ್ಸ್ಪೈರಿ ಇರುತ್ತೆ ನಾಳೆ ಮಾರ್ಕೆಟ್. ಪ್ಲಸ್ ಡಿ ಕೆ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆಪ್ಷನ್ ಸೆಲ್ಲರ್ಗೆ ಪರವಾಗಿಲ್ಲ, ಆಪ್ಷನ್ ಬೈಯರ್ಗೆ ಕಷ್ಟ ಆಗುತ್ತೆ. ನೋಡ್ಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಮಾರ್ಕೆಟಲ್ಲಿ ನಿಮ್ಮ ಟ್ರೇಡ್ನ ಹೋಲ್ಡ್ ಮಾಡಬೇಡಿ. ಓಕೆ, ಈಗ ನಾಳೆ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್. ಇದ್ರ ಮೇಲೆ ಹೋದ್ರೂ ಬೈಯಿಂಗ್, ಕರೆಕ್ಷನ್ ಬಂದ್ರೂ ಬೈಯಿಂಗ್. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆದರೆ ಕೂಡ ಬೈಯಿಂಗ್, ಇಲ್ಲಿ ರಿಜೆಕ್ಷನ್ ಬಂದರೆ ಸೆಲ್ಲಿಂಗ್. ಓಕೆ, ಕರೆಕ್ಷನ್ ಬಂದರೆ ಬೈಯಿಂಗ್. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್, ಇದು ನೋಡ್ಕೊಳ್ಳಿ.
ಇಲ್ಲ ಗ್ಯಾಪ್ ಡೌನ್ ಇವತ್ತು ಮೊನ್ನೆ ಹೇಳಿದ್ವಿ ನಾವು ಮಂಡೇ ಫಿಫ್ಟಿ ಪ ಐವತ್ತು ಪಾಯಿಂಟ್ ಪ್ಲಸ್ ಆರ್ ಮೈನಸ್ ಆಗುತ್ತೆ ಅಂತ, ಸೇಮ್ ಅಷ್ಟೇ ಆಗಿತ್ತು, ನೀವು ನೋಡ್ಕೋಬೋದು. ಇನ್ ಕೇಸ್ ನಾಳೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಕಂಪ್ಲೀಟ್ ಬೈಯಿಂಗ್, ಇಲ್ಲ ಈ ಲೆವೆಲ್ ಬ್ರೇಕ್ ಆದಮೇಲೆ ಬೈಯಿಂಗ್. ಇದು ಬ್ರೇಕ್ ಆಗಿಲ್ಲ, ಮಾರ್ನಿಂಗ್ ಫ್ಲಾಟ್ ಓಪನ್ ಆಗಿ ಮೇಲೆ ಹೋಗಿ ರಿಜೆಕ್ಷನ್ ಬಂದಿದೆ ಅಂದರೆ ಇಲ್ಲಿಂದ ಸೆಲ್ಲಿಂಗ್. ಓಕೆ, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್, ಸೇಮ್ ಲೆವೆಲ್ಸ್, ಯಾಕಂದರೆ ಒಂದು ವಾರದಿಂದ ಅಲ್ಲೇ ಕ್ಲೋಸ್ ಆಗುತ್ತೆ, ಅಲ್ಲೇ ಓಪನ್ ಆಗುತ್ತೆ, ಸೇಮ್ ಲೆವೆಲ್ಸ್, ಲೆವೆಲ್ಸ್ ಏನು ಚೇಂಜ್ ಇಲ್ಲ. ಇದು ಬ್ಯಾಂಕ್ ನಿಫ್ಟಿ, ಇದು ನಿಫ್ಟಿ. ನಿಫ್ಟಿಯಲ್ಲಿ ಸೇಮ್ ಇಷ್ಟು ಹೈಯರ್ ರೇಂಜಲ್ಲಿ ಬೈ ಮಾಡಲ್ಲ. ನಿಫ್ಟಿಯಲ್ಲಿ ಆಪರ್ಚುನಿಟಿ, ಬೈಯಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ತೀವಿ, ನಿಫ್ಟಿಯಲ್ಲಿ ಏನೂ ಮಾಡಲ್ಲ. ಏನಾದರೂ ಚಾನ್ಸ್ ಸಿಕ್ಕಿದ್ರೆ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಯಾಕೆಂದರೆ ಟ್ರೆಂಡ್ಗೆ ಆಪೋಸಿಟ್ ಹೋಗ್ತಾ ಇರೋದ್ರಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಸೆಲ್ಲಿಂಗೇ ಪ್ಲ್ಯಾನ್ ಮಾಡ್ತೀವಿ, ಬಿಟ್ಟರೆ ಬೈಯಿಂಗ್ ಮಾಡಲ್ಲ. ಬೈಯಿಂಗ್ ಇದರಲ್ಲಿ ಏನಾದರೂ ಬ್ರೇಕ್ ಆದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ತೀವಿ, ಇವತ್ತು ಮಾಡಿದ್ವಲ್ಲ ಸೇಮ್ ಆ ಥರ. ಓಕೆ, ಲೆವೆಲ್ಸ್ ಇವೆ ನೋಡ್ಕೊಳ್ಳಿ. ಈಗ ಈ ಲೆವೆಲ್ ರೆಸಿಸ್ಟೆನ್ಸ್ ಈ ಲೆವೆಲ್ ಇಲ್ಲ, ಈ ಮಿಡ್ ಸಪೋರ್ಟ್ ಇಲ್ಲಿಗೆ ಬರುತ್ತೆ ನೋಡಿ. ಇದು ನಿಫ್ಟಿ ಲೆವೆಲ್ಸ್. ಚಾನ್ಸ್ ಸಿಕ್ಕಿದ್ರೆ ಈ ಲೋ ಈ ಲೋ ಬ್ರೇಕ್ ಆದರೆ ಇಲ್ಲಿಂದ ಸೆಲ್ಲಿಂಗ್ ಕಡೆನೇ ಇರ್ತೀವಿ, ಬಿಟ್ಟರೆ ಬೈ ಮಾಡಲ್ಲ. ತುಂಬ ಕ್ಲಿಯರ್. ಇಲ್ಲಿಂದ ಈ ಝೋನ್, ಇದು ಈ ಫ್ಲಾಗ್ ಇದೆ, ಈ ಝೋನ್ ಒಳಗಡೆ ಇಲ್ಲಿಂದ ಕಂಪ್ಲೀಟ್ ಸೆಲ್ಲಿಂಗ್ ಕಡೆನೇ ಇರ್ತೀವಿ. ಬೈಯಿಂಗ್ ಅಂತೂ ನಿಫ್ಟಿಯಲ್ಲಿ ಮಾಡೋದೇ ಇಲ್ಲ. ಇನ್ ಕೇಸ್ ಬೈಯಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ತೀವಿ, ನಿಫ್ಟಿಯಲ್ಲಿ ಇಲ್ಲಿಂದ ಸೆಲ್ಲಿಂಗೇ ಮಾಡ್ತೀವಿ. ಓಕೆ, ಕಾಪಿ ಮಾಡಿ ಇಟ್ಕೊಳ್ಳಿ ಲೆವೆಲ್ಸ್. ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Bank Nifty ಏನಾದರೂ ಹೈ ಬ್ರೇಕ್ ಆಗಿದೆ ಅಂದರೆ ಆಗ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ರೆಸಿಸ್ಟೆನ್ಸ್ ಅನ್ನೋದು ಬ್ರೇಕ್ ಆಗುತ್ತೆ, ಇದ್ರ ಮೇಲೆಯಿಂದ ಬೈ ಮಾಡ್ತೀವಿ. ಓಕೆ, ಅಲ್ಲಿವರೆಗೂ ಮಾರ್ಕೆಟ್ ಈ ಝೋನಲ್ಲಿ ತಿರುಗಲಿ. ರೆಸಿಸ್ಟೆನ್ಸ್ ಹತ್ರ ಬಂದರೆ ಪಿ ಬೈ ಮಾಡ್ಕೊಳ್ಳಿ, ಸಪೋರ್ಟ್ ಹತ್ರ ಬಂದರೆ ಪ್ರೀ ಬೈ ಮಾಡ್ಕೊಳ್ಳಿ. ಇನ್ ಕೇಸ್ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಮಾತ್ರ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಅದು ಕೂಡ ನಿಮ್ಮ ನಿಮ್ಮ ಅನಾಲಿಸಿಸು, ನಿಮ್ಮ ನಿಮ್ಮ ರಿಸ್ಕ್ ರೇಷನ್ ನೋಡಿಕೊಂಡು. Okay, because this is all educational purpose. Okay everyone, thank you. ನೋಡ್ಕೊಂಡು ಮಾಡ್ಕೊಳ್ಳಿ ಲೆವೆಲ್ಸ್, ಇದು ಕಾಪಿ ಮಾಡ್ಕೊಳ್ಳಿ. ಯಾರಾದರೂ ಕಾಪಿ ಮಾಡೋರು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಂಗಿದ್ರೆ ಹಾಕ್ಕೊಳ್ಳಿ. Okay, thank you.